ಇವತ್ತ ನಾನು ಒನ್ ಟೂ ತ್ರೀ ಓದುತ್ತೀನಿ ಐತ್ರಿ. ಫಸ್ಟ್ ಟೈಮ್ ಅಂದ್ರೆ ಅವ್ರಿಗೂ ಕೂಡ ಫಸ್ಟ್ ಟೈಮ್. ಅಷ್ಟ್ರ ತನಕ ಓಟಿ ಅಂತೂ ಇರ್ತಿದ್ದೇ ಇಲ್ಲ. ಇತ್ತಂದ್ರೆ ಸಂಡೇ ದಿನ ಕೆಲಸ ಇರ್ತೈತಿ, ಅದನ್ನ ಬಿಟ್ಟರೆ ರಾತ್ರಿ ತನಕ ಇರ್ತಿದ್ದಿಲ್ಲ. ಹ್ಞೂ ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತು ನಾನು ವಿಡಿಯೋ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ದಿನ ಗ್ಯಾಪ್ ಆದಮೇಲೆ ಆ್ಯಕ್ಚುಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ. ತಲೆ ತೊಳ್ಕೊಂಡಿನಿ ರೀ, ಎಣ್ಣೆ ಹಚ್ಕೊಂಡಿಲ್ಲ. ನಮ್ಮ ಮೆದ್ದಂಗೆ ಅದ ತಮ್ಮೆದ್ದ ಬಾಪಾಜಿ. ಒಂದಿಷ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ರತ್ತಂತೇಳಿ ಅನ್ಕೊಂಡೆ ರೀ. ನಮ್ಮ ಓಮ್ ಪುಟಾಣಿ ಎದ್ಬಿಟ್ಟ. ಬಾ ಕಿದರ ಬೌ ಕಿದರೆ ಅಮ್ಮೋ ಬಾಬು ಏ ಉತ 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 किधर है बप्पुले? ए देखो मो ओम भाई देखो हाय कर ಆಯ್ ಮಕ್ಕೊಂಡಿದ್ದೈತ್ರಿ ಈಗ ನನ್ನ ಗುಂಡಾಣಿ. ಅಮ್ಮ ಹಾಯ್ ಕರ್ರೆ ಬಾಬು, देखो इधर इधर देखो. ಏ ರೀ. ಟೈಮ್ ಹನ್ನೆರಡು ಗಂಟೆ ಆತ್ರಿ. ಅನ್ನಕ್ಕಿಟ್ಟಿನಿ, ಕರೆಕ್ಟ್ ಟೈಮಿಗೆ ಎದ್ದ ರೀ. ನಾನು ಇವ್ನು ಮಲಗಿಸಿ ಹನ್ನೊಂದು ಗಂಟೆಗೆ ಮಲ್ಕೋತಾನೆ ಅಷ್ಟು. ಅನ್ನೋದ್ರಾಗ ಫಸ್ಟ್ ಬಟ್ಟೆ ತೊಳಿತೀನಿ ರೀ ನಾನು. ಬಟ್ಟೆ ತೊಳೆದಾದ್ಮೇಲೆ ಜಳಕ ಮಾಡಿ ಹೊರಗೆ ಬಂದು ಅಂದ್ರೆ ನೀವ ಅಂತ. ಮತ್ತು ಜಳಕ ಮಾಡಿ ಆದ್ಮೇಲೆ ಬಂದು ಹೊರಗಡೆ ಬಟ್ಟೆ ಒಣಾಕಿದ್ನಿ. ಬಟ್ಟೆ ಒಣಾಕಿ ಹಾಯ್ ಕರೋ ಹಾಯ್ ದಿಕ್ಕೋ ಪಾಪ. ಬಟ್ಟೆ ಒಣಾಕಿ ದೇವ್ರ ದೀಪದ ಹಚ್ಚಿ ಸ್ವಲ್ಪ ವಿಡಿಯೋ ಮಾಡ್ಬೇಕನ್ನಕ ಎದ್ಬಿಟ್ಟ. ಉಮ್ಮದೇರೆ ಬಾಬು. ಹ್ಞೂ ಜಳಕ ಮಾಡಿ ಫುಲ್ ಫ್ರೆಶ್ ಆಗಿ ಮಕ್ಕೊಂಡಿರ್ತೈತ್ರಿ ಇದು ಗುಂಡಾಣಿ. ಗುಂಡಾಣಿ ಅಲ್ಲೈತ್ರಿ ಇದು ಗುಂಡಾಣಿ ಮಂಗೋಳಿ ಮಪ್ಪಟ್ಟಿ. ನಮ್ಮ ಶ್ರೀ ಏನೈತೆ ಅಲ್ಲಿ ಓಡಾಡತ್ತನ್ರಿ. ಅವನು ಯಾಕೆ ಒಂದು ಅರ್ಧ ತಾಸು ಮಕ್ಕೊಂಡಿದ್ದ ಇವತ್ತ. ಅರ್ಧ ತಾಸು ಮಕ್ಕೊಂಡಾದ್ಮೇಲೆ ಎದ್ದಾನ ಈ ಕಡೆ ಆಟ ಆಡಕತ್ತಾನ್ರಿ ಸದ್ಯ. ಶ್ರೀ ಏಪು ಓಯ್ ನಮ್ಮ ಒಮ್ಮನೆ ಬಾರಿ ರೀ. ಟುಕ್ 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 ಸೈಲೆಂಟ್. ನಮ್ಮ ಶ್ರೀ ಅಷ್ಟು ಕಿಡಿಗೇಡಿ ಕಿತಿಮಿ ಉಡಾತನ ಯಾವದನ್ನು ಮಾಡಂಗಿಲ್ರಿ. ಶಾಣೆ ಅಂದ್ರೆ ಶಾಣೆ ರೀ ನಮ್ಮ ಓಂಕಾರ. ಇಲ್ಲಿ ನೋಡ್ರಿ ಸದ್ದ. ಓಮು ಎಲಿಫೆಂಟ್ ಕಿದರೆ ಬಾಬು, ಕಿದರೆ ಎಲಿಫೆಂಟ್, ಕಿದರೆ ಕಿದರೆ ಎಲಿಫೆಂಟ್. ಇಪ್ಪು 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 ಹರಿ ಬೇಡ ಹರಿ ಬೇಡ ಹರಿ ಬೇಡ ಬ್ಯಾಡ ಅಂದಿದ್ದಾಗ ಮಾಡಕ್ ಹೊಕ್ಕನ್ರಿ ಗುಂಡಣ್. ये देखो एलिफेंट, एलिफेंट बॉल किधर है? देखो बॉल, कैट, डक, ग्रेप्स, चिट्टानी मुट्टा टक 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 टक. ओम हाय कर रे बाबू, हाय कर, जल्दी हाय करो बाबू, ऐसा करो तू कर. ಅವಾಜ್ ನಂದು ಹೆಂಗೆ ಅವಾಜ್ ಬರ್ತದೆ ಅದೇ ಥರ ಅವಾಜ್ ಮಾಡಿ ಲಟ್ಟಿಗೆ ಹಾಕ್ತಾನ್ರಿ, ಚಿಟಿಗೆ ಹೊಡಿತಾನ್ರಿ. ಓಮ್ ದೇಖ್ರಿ ಪಾಪ ಉಮಾ, ದೇಖ್ರಿ ಬೂ. ಟೀತ್ ಕಿದಾರೆ ಅಮ್ಮ? ಟೀತ್ ಟೀತ್ ಕಿದಾರೆ ರೇ ಓಂಕಾರ ಅಮ್ಮ? ಟೀತ್ ಕಿದಾರೆ? Teeth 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 ಕಿದಾರೆ teeth? Hi hi friends, ಬರ್ರಿ ಬರ್ರಿ. ಇವತ್ತ ನಾನು ಒನ್ ಟೂ ತ್ರೀ ಓದುತ್ತೀನಿ. ಹ್ಞೂ, ಒನ್ ಒನ್ ಒನ್. ಹ್ಞೂ ಹ್ಞೂ ಆಯ್ತವ, ಓಡೋಲಿ. ಒನ್ ಪುಟ್ಟ, ಏ ಪುಟ್ಟ, ಒನ್ ಒನ್ ಓದ್ಬೇಕಪ್ಪ ಜೂ. ಹ್ಞೂ ಹಾಂ, ತ್ರೀ ತ್ರೀ, ಹಾಂ ಹಾಂ, ಫೈವ್ ಫೈವ್ ಫೈವ್, ಹ್ಞೂ ಸಿಕ್ಸ್, ಹಾಂ ಆ ಇದು ಓಲ್ ಬಿಡಪ್ಪ. ಒನ್ ಟು ತ್ರೀ ಓಲಿ. ಬಡ ಬಡ ಹೇಳ್ತೀನಿ, ಹೇಳ್ತೀಯಾ? ಹೆಡ್ ಹೆಡ್, ಹ್ಞೂ ಓಲ್ ಬಿಡು. ಹೆಡ್ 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 ಎಲ್ಲೈತಿ? ಪಟ್ಟಂತ ಹೆಡ್ ಎಲ್ಲೈತಿ? ಒನ್ ಟೂ ತ್ರೀ ಬೇಡ. ಹೆಡ್ ಎಲ್ಲೈತಿ? ಹೆಡ್ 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 ಎಲ್ಲೈತಿ? I, ಹ್ಞೂ ನೋಜ್, ಹ್ಞೂ teeth, shoulder shoulder shoulder, stomach, hand, leg leg leg. हाँ ओम हो तो क्या कर रही है उधर? चू चू चू, आजो आजो. ಏ ಅಪ್ಪು ನೀ ಬಾಯ್ ಕಡೆ. ಶಬ್ಬ ಹಿಂಗೈತೆ ನೋಡ್ರಿ ಇಲ್ಲಿ ಹೊರಗಿನ ವಾತಾವರಣ. ಇವ್ರ ಊರಿಗೆ ಹೋಗ್ಯಾರ ಅವನಿಯರು, ಹಂಗಾಗಿ ಫುಲ್ಲು ಸೈಲೆಂಟ್ ರೀ ಏರಿಯಾ. ಒಂದು ವಾರ ಆಯ್ತು, ನಾನು ಕೂಡ ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು ವಾರ ಆಯ್ತು. ಫುಲ್ಲು ಗ್ಯಾಪ್ ಕೊಟ್ಟಿದ್ನಿ ವಿಡಿಯೋಕ, ವಿಡಿಯೋ ಮಾಡಿದ್ದೇ ಇಲ್ಲ. ಮೊದ್ಲಿನ ವಿಡಿಯೋಗಳನ್ನು ಅದಾವು, ನನಗೂ ಕೂಡ ಒಂಥರ ಬೇಸರದಂಗಾಗಿತ್ತು. ಇಲ್ಲೇ ಏನು ಮಾಡ್ಲಪ್ಪ ಮನೆಗೆ ಮನೆಗೆ ವಿಡಿಯೋ ಅಂತೇಳಿ. ಓಪ ಶೀ ಮಾಡಿದ್ನ ತಮ್ಮ ಒಮ್ तेरे को बाथरूम में जाने को नहीं होएगा, उधर she किया तू, आ जाओ आ जाओ. ಓಂ ಶೀ ಮಾಡ್ಯಾನಂತ್ರಿ, ಅವ್ನು ಕರ್ಕೊಂಡೋಗಿ. ಹಬ್ಬ ओम बाबू क्या कर रहे, क्या कर रहे? अरे नहीं करने का ऐसा, ओके। हाँ लींबू किधर है? लींबू देखो कितना बॉल गिरा इधर, वाह। हाँ ये भी दे मेरे को, मेरे को दे, मेरे को दे, आटा दे चल। और दूसरा क्या है देखो उधर, उधर क्या है देखो. ಹಾಯ್ ಫ್ರೆಂಡ್ಸ, ಬರ್ರಿ. ನಮ್ಮ ಮನೆಯವ್ರದ್ದು ಇವತ್ತ ಎಂಟು ಗಂಟೆ ತನಕ ಕೆಲಸ ಐತಂತ, ರಾತ್ರಿ ಓ ಟಿ. ಹಾಗಾಗಿ ಮೊನ್ನೆ ಹನ್ನೆರಡು ಗಂಟೆ ತನ ತನ ಐತ್ರಿ. ಫಸ್ಟ್ ಟೈಮ್ ಅಂದ್ರೆ ಅವ್ರಿಗೂ ಕೂಡ ಫಸ್ಟ್ ಟೈಮ್ ಅಷ್ಟ್ರ ತನ ಓ ಟಿ ಅಂತೂ ಇರ್ತಿದ್ದೇ ಇಲ್ಲ. ಇತ್ತಂದ್ರೆ ಸಂಡೇ ದಿನ ಕೆಲಸ ಇರ್ತೈತಿ, ಅದನ್ನ ಬಿಟ್ರೆ ರಾತ್ರಿ ತನಕ ಇರ್ತಿದ್ದಿಲ್ಲ. ಎತ್ತದ್ ನೋಡ್ರಿ ಇಲ್ಲ ಒಮ್ಮೆ ಉಠಾವ್ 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 ಓಂಕಾರ ಉಠಾವ್. ಹಾಂ, ಉಠಾವ್ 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 ಯವ್ವ उठाओ रे ओमकार, उठाओ. हाँ उठाओ ओमो, उठाओ उठाओ. हाँ वेरी गुड, उठाओ उठाओ. हाँ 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 वेरी गुड. नहीं होएगा, नहीं होए तो छोड़ो. ಹ್ಞೂ ನಮ್ಮ ಮನೆಯವರು ರಾಗಿ ನಿಂಬೆ ಹಣ್ಣು ನೋಡ್ರಿ ಹೆಂಗೆ ಬಿದ್ದಾವ. ನಮ್ಮ ಓಂಕಾರ ಎಲ್ಲ ತಳಗ ಹಾಕಿದ್ನು. ಕಡ್ಲಿ ಹಿಟ್ಟು ಮತ್ತು ಹೆಸರು ಬೇಳೆ, ಇದ್ರೊಳಗೆ ಪುಂಡಿ ಪಲ್ಯ ಮೆಂತೆ ಅದೈತ್ರಿ. ಈಗ ಜಸ್ಟ್ ತೊಗೊಂಬಂದು ಇಟ್ಟು ಹೋದ್ರು. ಇವತ್ತೊಂದು ದೊಡ್ಡ ಇದು ರೀಪ. ಅಷ್ಟೊತ್ತಿನ ತನಕ ಮಕ್ಕೊಂದಿಲ್ಲ, ಈಗ ಸರಿ ಮಕ್ಕೊಂಡಿದ್ದ. ಇವ ಮಕ್ಕೊಂಡಿದ್ದ ಅನ್ನೋಷ್ಟೊತ್ತಿಗೆ ಎದ್ದು ಬಿಟ್ಟ ಮತ್ತ. ಯಪ್ಪ ದಾರು ಗುಂಡ್ಯಾಗ ಚೂಜಿ ಅದಂತ್ಲೇ ಪಪ್ಪರಿ, ನಿಮ್ಮ ಪಪ್ಪ ಎಲ್ಲನ್ಲೇಪ್ಪ. ಹಾಂ, ಒಂದು ಕೌದಿ ಹೊಲದ್ರಾತ. ಅವ್ವ ಚುಚ್ಚಿತ್ರಿಪ್ಪ ನನಗೆ. ಕೌದಿ ಹೊಲದ್ರಾತ ಅನ್ಕೊಂಡು ದಾರಾನ ತರ್ಸಿನ್ರಿ, ನೋಡೋಣಂತ ಏನಾಗುತ್ತ. ಇದನ್ನ ಎತ್ತಿ ಸದ್ಯಕ್ಕೆ ಇಲ್ಲಿಡ್ತೀನಂತ. ಅವ್ರಿಗೊಂದಿಟ್ಟು ಸಜ್ಕ ಮಾಡಿದ್ರ ಅನ್ಕೊಂಡೇನ್ರಿ. ಕಡ್ಲಿ ಬೇಳೆ ಹೊಡಿತೀವಿ ರಾಜಿ ಏನಂತಂದಾರ್ರಿಪ್ಪ ನೋಡ್ರನ. ಎಷ್ಟಕ್ಕೊಂದು ನಿಂಬೆ ಹಣ್ಣು, ಇವಾಗ ನಾನು ನಿಂಬೆ ಹಣ್ಣು ಕುಡಿತೀನಿ ಅಂತೇಳಿ ನಿಂಬೆ ಹಣ್ಣು ತೊಗೊಂಬಂದಾರ. ಮತ್ತು ಒಂದು ಕೆ ಜಿ ಅವಲಕ್ಕಿ, ಎರಡು ಕೆ ಜಿ ರಾಗಿ ಅದಾವ ಅನ್ಸುತ್ತೆ. ಇದು ಧನಿಯಾ ಪೌಡ್ರ್ ರೀ. ಹ್ಞೂ ಎಲ್ಲ ಅಡುಗೆಗೂ ಚಂದ ಯೂಸ್ ಆಗುತ್ತೆ ಅನ್ಕೊಂಡು ಎಷ್ಟ್ರದೈತೆ ಗೊತ್ತಿಲ್ಲ. ಧನಿಯಾ ಪೌಡ್ರ್ ತಂದಾರ ನೋಡ್ರಿ. ತೆಗಿಬೇಕಂತ ನೋಡ್ರಿ ಹೆಂಗಾರ ಮಾಡಿ. ಓಮು ಹಾಯ್ ಫ್ರೆಂಡ್ಸ, ಬರ್ರಿ. ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ನಿ. ಮತ್ತು ಎಷ್ಟು ವೀಕ್ ಆಗಂಗೆ ಕಾಣಕತ್ತೀನಲ್ರಿ, ಒಂಥರ ನನಗೂ ಯಾಕೋ ಇದು ಆದಂಗೆ ಐತಿ. ಡಯಟು ಪಿಯೆಟು ಒಂದಿಷ್ಟು ಈಗ ಒಂದು ವಾರ ಆಯ್ತು ನಾನು ವಿಡಿಯೋ ಗ್ಯಾಪ್ ಕೊಟ್ಟು. ಒಂದು ವಾರ ಆದ್ಮೇಲೆ ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನಾನು. ಈಗ ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಬಿಟ್ಬಿಟ್ಟೆ ರೀ ಫ್ರೆಂಡ್ಸ್. ಅದನ್ನೇನು ಮಾಡಿ ಅಯ್ಯೋ ಒಂಚೂರು ಎದ್ದು ವರ್ಕೌಟ್ ಮಾಡ್ತೀನಿ ಬೆಳಗ್ಗೆ, ಇಲ್ಲ ಅನ್ನಲ್ಲ. ಅದನ್ನು ಬಿಟ್ರೆ ಒಂದೆರಡು ದಿನ ನೋಡೋಣಂತೆ ಟ್ರೈ ಮಾಡಿದ್ರ ಆತ ಅನ್ಕೊಂಡು ಬೀಟ್ರೋಟ್ ಜ್ಯೂಸ ಬೆಳಗ್ಗೆ, ಮತ್ತು ಮಧ್ಯಾಹ್ನ ಅಷ್ಟೇ ಚಪಾತಿ ರೈಸ್ ಏನಾರು ಉಣ್ಲಿ, ಮಧ್ಯಾಹ್ನ ಹೊಟ್ಟೆ ತುಂಬ ಉಣ್ದು, ಸಂಜೆಗೆ ಏನೈತಿ ಒಂದು ಚಪಾತಿ ಇಲ್ಲಾಂದ್ರೆ ಒಂದು ರೊಟ್ಟಿ ಈ ಥರ ಗಜ್ಜರಿ ಅದನ್ನ ತಿಂದು ಎರಡು ದಿನ ನೋಡಿದೆ ರೀ. ಅಬ್ಬಾಬಾಬಾಬಾ, ಕಂಟಿನ್ಯೂಸ್ ಆಗಿ ಮಾಡೋರ್ದು ಆ್ಯಕ್ಟರ್ಸ್ ಆಗಿರ್ಬೋದು ಯಾರಾಗಿರ್ಬೋದು, ಅದು ಏನೋ ಅಂತಾರಲ್ರಿ, ಕಷ್ಟಪಟ್ರೇ ಪ್ರತಿಫಲ ಅಂತೇಳಿ. ಅಷ್ಟು ಅವ್ರು ಚೆನ್ನಾಗಿ ಕಾಣ್ಬೇಕಂತಂದ್ರೆ ಅದರಿಂದ ಅವ್ರದ್ದು ಕಷ್ಟನೂ ಕೂಡ ಅಷ್ಟೇ ಇರುತ್ತೆ. ಕೆಲವೊಂದಿಷ್ಟು ಇವಾಗ ಎಷ್ಟೊಂದು ಆ್ಯಕ್ಟರ್ಸ್ಗಳು ವಿಡಿಯೋ ಇದು ಯೂಟ್ಯೂಬ್ ಮಾಡಾಕತ್ತಾರೆ, ಮಾಡೋನು ಮಾಡ್ಯಾರಿ ಸಿಕ್ಕಾಪಟ್ಟೆ ಜನ. ಅದ್ರೊಳಗೆ ನಾನು ನೋಡಿದ್ನಪ್ಪ ಅಂತಂದ್ರ ಸಾಕಷ್ಟು ಜನ ಅವ್ರು ತಾವು ಯಾವ ಥರ ಡಯಟ್ ಮಾಡ್ತಾರ ಪ್ರತಿಯೊಂದನ್ನು ಕೂಡ ಇವಾಗ ನಾವು ಹೆಂಗೆ ಡೈಲಿ ವಿಡಿಯೋ ಮಾಡ್ತೀವಲ್ಲ ಆ ಥರ ಅವರು ಕೂಡ ವಿಡಿಯೋನ ಶೇರ್ ಮಾಡ್ಯಾರ. ಆದ್ರೆ ಮೇನ್ ಏನಪ್ಪ ಅಂತಂದ್ರೆ ಅವ್ರ ಥರ ನಮಗೆ ಮಾಡೋದಾಗಂಗಿಲ್ಲ. ನಾವು ಎಲ್ಲಿನೂ ಹೋಗಿ ಆ್ಯಕ್ಟಿಂಗ್ ಮಾಡೋದೂ ಇಲ್ಲ, ಏನೂ ಇಲ್ಲ. ಸುಮ್ಮ ನಮ್ಮ ಫಿಟ್ನೆಸ್ಸಿಗೋಸ್ಕರ ಅಂತೇಳಿ ನನ್ನ ವೇಟ್ ಬಂದ್ಕೇಸಿ ಅರವತ್ತು ಒಂದು ಕೆ ಜಿ ಅಂಥೇಳಿ ಹೇಳಿದೆ ನಾನು. ನಿನ್ನೆ ಮತ್ತು ಸಣ್ಣ ಮಕ್ಳಿಗೆ ಇವಾಗ ಜಂತಿನ ಗುಳಿಗೆ ಕೊಡತ್ತಾರ ನೋಡ್ರಿ, ಜಂತ್ ಆಗ್ತಾವ ಅಂತ ಹೇಳ್ಕೇಸಿ. ಆ ಜಂತಿನ ಗುಳಿಗೆ ಇಸ್ಕೊಂಬರಕ್ಕೆ ಹೋದಾಗ ಕೂಡ ನಾನು ಚೆಕ್ ಮಾಡ್ಕೊಂಡ್ನಿ. ಮೊನ್ನೆ ಅರವತ್ತೊಂದು ಮ್ಯಾಗ ಒಂಚೂರು ಎಷ್ಟೋ ತೋರಿಸಿ ಇಪ್ಪತ್ತೈದು ಈ ಥರ ತೋರಿಸಿತ್ತು. ಅಂದ್ರೆ ಎರಡು ನೂರ ಐವತ್ತು ಗ್ರಾಮು ಈ ಥರ. ಮತ್ತು ನಿನ್ನೆ ನಾನೇನು ಚೆಕ್ ಮಾಡ್ಕೊಂಡ್ನಿ, ಅದ್ರೊಳಗೆ ಅರವತ್ತೊಂದು ಕೆ ಜಿನೂ ಹನ್ನೆರಡು ಅಂತ ತೋರಿಸಿತ್ರಿ. ಅಂದ್ರೆ ಒಂದು ಗ್ರಾಮನು ಇಪ್ಪತ್ತು ಈ ಥರ. ಹ್ಞೂ ಅಂದರೆ ಎಷ್ಟು ಕಮ್ಮಿ ಅದ ರೀ, ಅರ್ಧ ಪಾ ಕಿಲೋದಾಗ ಅರ್ಧ ಇಷ್ಟು ಕಮ್ಮಿ ಆಗಿ ಕಮ್ಮಿ ಆಗೀನಿ. ನಿನ್ನೊಂದು ಎರಡು ಮೂರು ಸಲ ಮತ್ತೆ ಮತ್ತೆ ಚೆಕ್ ಮಾಡ್ಕೊಂಡವ್ರು ಹಂಗೆ ನೋಡ್ಯಾರ ಏನಂದ್ರೆ ಏನು ಮತ್ತೆ ಮತ್ತೆ ನೋಡ್ಕೊಂಡ್ರೆ ಏನಂದ್ರೆ ಹೆಚ್ಚು ಕಮ್ಮಿ ತೋರ್ಸತ್ತಾರ ಅಂತೇಳಿ, ಇಲ್ರಿ ನನ್ಗೆ ಕನ್ಫರ್ಮ್ ಆಗ್ಬೇಕಂತೇಳಿ ಅಷ್ಟಾಗೈತ್ರಿ. ರೈಸ್ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ, ಆದ್ರೆ ಸಿಕ್ಕಾಪಟ್ಟೆ ವೀಕ್ನೆಸ್ ಆಗುತ್ತೆ ರೀ. ಆ ಥರ ಊಟದೊಳಗೆ ಚೂರು ಕಡಿಮೆ ಮಾಡೀನಿ ಒಂದು ಸ್ವಲ್ಪ. ಎದ್ದು ಯೋಗ ಮಾಡೋದ್ರಿಂದ ದಿನ ಪೂರ್ತಿ ಒಂಥರ ಹಗುರ್ ಇರ್ತೀವಿ ರೀ. ಇವಾಗ ಮುಂಚೆ ಹೆಂಗೆ ಅನಿಸ್ತಿತ್ತಂದ್ರೆ ಓಂಕಾರನ ಹೊತ್ಕೊಂಡು ಎದ್ದೇಳ ಮುಂದೆ ಕಾಲು ಬ್ಯಾನ್ ಆಗೋದು ಈ ಥರ ಈ ಥರ ಅನ್ನಿಸ್ತೈತಿ. ಇವಾಗಿಲ್ಲ ರೀ, ಆರಾಮ್ಸೆ ಎದ್ದೇಳ್ತೀನಿ, ಕುಂದಿರ್ತೀನಿ. ಮತ್ತು ಹಿಂಗಂದ್ರೆ ಪಟಕ್ಕನ ಮುಂಜಾನೆ ಎದ್ದು ಬಿಟ್ಟನೆ ಕಡ ಎದ್ದು ಬಾಂಡೆ ತಿಕ್ಕಿನಿ ಅಂದ್ರೆ ವಾಪಸ್ ಕಸ ಹುಡ್ಗಕ್ಕೆ ಹಾಕಿದ್ದಿಲ್ಲ, ಬಗ್ಗಿ ಸೊಂಟ ಸಿಕ್ಕಾಪಟ್ಟೆ ನೋವು ಆಕಿತ್ತಿದ್ದು. ಎಲ್ಲರದು ಕಾಮನ್ ನಾರ್ಮಲ್, ಕೆಲವೊಬ್ರು ಹೇಳ್ಕೊತಾರೆ, ಕೆಲವೊಬ್ರು ಹೇಳ್ಕೊಳಂಗಿಲ್ಲ. ಆಲ್ಮೋಸ್ಟ್ ಎಲ್ಲರದ್ದು ಹೆಣ್ಮಕ್ಳದ್ದು ಇದೇ ಇದು ಇರ್ತೈತಿ. ಅದೇನು ವರ್ಕೌಟ್ ಮಾಡಾದ್ಮೇಲೆ ನಾನು ಕಸ ಗಿಸ ಬೇಕಾದ್ ಮಾಡ್ಯಾರಕ್ರಿ ಮೈ ಒಂಥರ ಹಗುರ್ ಅನಿಸ್ತಿರ್ತೈತಿ. ಮುಂಚೆ ಆ ಥರ ಅನಿಸ್ತಿದ್ದಿಲ್ಲ, ಒಂಥರ ಸೊಂಟ ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ಹಿಂಗೇನೋ ಒಂಥರ ದೊಡ್ಡ ಮಟ್ಟದ್ದಲ್ಲ ಸಣ್ಣ ಮಟ್ಟದ್ದೇ. ಇವಾಗ ಭಾಂಡೆ ತಿಕ್ಕಿದ ಊಟ ನೆಕ್ಸ್ಟ್ ಬ ಕಸ ಹೊಡೋಗ್ತೀನಿ ಊಟನೇ ಪೂರಾ ಸೊಂಟ ಬಾಗ್ತಿದ್ದಿಲ್ಲ, ಹಂಗ್ರಿ ಆ ಥರ ಇರ್ತಿತ್ತು. ಇವಾಗ ಅದೆಲ್ಲ ಏನಿಲ್ಲ. ಮತ್ತು ಕೆಲವೊಂದು ದಿನ ಗ್ಯಾಪ್ ಆಗುತ್ತೆ ರೀ, ಕೆಲವೊಂದು ದಿನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಶಿನಾಗಿ ಓಂಕಾರ ಸ್ವಲ್ಪ ಜಾಸ್ತಿ ಎದ್ದೇಳಕ್ಕೆ ನೋಡ್ತಿರ್ತಾನ. ನಾನು ಅವನಿಗೆ ಸ್ವಲ್ಪ ಹಾಲು ಕುಡ್ಸ್ಕೋತ ಮಲ್ಕೊಂಡ್ನಿ, ಇಲ್ಲ ಅಂತಂದ್ರೆ ಅರ್ಧ ವರ್ಕೌಟ್ ಮಾಡಿ ಹೋದ್ನಿ, ಹಾಗಾಗಿ ಮತ್ತೆ ಎದ್ದು ಮಾಡಕ್ಕೆ ಮತ್ತೆ ಬೇಸರ ಆಗ್ಬಿಡ್ತೈತಿ, ಹಾಗಾಗಿ ಕ್ಯಾನ್ಸಲ್ ಆಗ್ತೈತಿ. ಸಂಜೆ ಮುಂದೆ ಮಾಡ್ಬೇಕಂತಂದ್ರಂತೂ ಆಗಂಗೇ ಇಲ್ಲ. ಅವ್ರು ಮಲ್ಕೊಂಡಿರ್ತಾರೆ, ಅವ್ರ ಜೊತೆಗೆ ನಾನು ಮಲ್ಕೊಂಡಿರ್ತೀನಿ. ಎದ್ದೇನಾದ್ರೂ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಅವ್ರು ಎದ್ದು ಬಿಡ್ತಾರೆ, ಬ್ಯಾಡ ಬಿಡು ಅಂತೇಳಿ ಅವಾಗ ಕೂಡ ಹಾಗೆ ಆಗುತ್ತೆ. ಏನೋ ಒಂಚೂರು ಊಟದಾಗ ಕಂಟ್ರೋಲ್ ಮಾಡಾತೀನಿ ಅನ್ನೋದನ್ನ ಬಿಟ್ರೆ ಮತ್ತೇನಿಲ್ಲ. ಆದ್ರೆ ಇದನ್ನ ಯಾವಾಗ ನಾನು ಸ್ಟಾರ್ಟ್ ಮಾಡೀನಿ ಅವಾಗ್ಲಿಂತಾನು ಹಿಡಿದು ಇಲ್ಲಿ ತನಕ ನಾನು ಪಾನಿಪುರಿ ಅನ್ನೋದೇ ತಿಂದಿಲ್ಲ ರೀ. ಎಷ್ಟು ಒಂದು ದೀಡ್ ತಿಂಗಳಾತು ಇವಾಗ ಊರ್ಲಿಂದ ಬಂದು ಒಂದಷ್ಟು ಪಾನಿಪುರಿ ಏನು ತಿಂದಿಲ್ಲ. ಕೆಲವೊಬ್ರು ಡಯಟ್ ಒಳಗೆ ಪಾನಿಪುರಿ ಕೂಡ ತಿಂತಾರ.
ಏನ್ರಿದು ಯಾವುದೋ ಒಂದು ಕಾಲ ನಮ್ಮಕ್ ಈ ಥರ ಏನೋ ಮನ್ಯಾಗ ಪ್ರಿಪ್ರೇ ಪ್ರಿಪೇರ್ ಮಾಡಿ ಒಂದು ಮೂರು ಇಲ್ಲ ನಾಲ್ಕು ಅಷ್ಟೇ. ಅದು ಅಂದ್ರೆ ಗ್ಯಾಸ್ ಟ್ರಬಲ್ ಇದ್ದಿದ್ದು ಈ ಥರ ಕಮ್ಮಿ ಮಾಡುತ್ತಾ, ಮತ್ತು ಅದಕ್ಕೆ ಪುದೀನ ಹಾಕ್ತಾರ, ಶುಂಠಿ ಏನೇನೋ ಹಾಕಿ ಅದೇನೋ ಸೈಡ್ ಎಫೆಕ್ಟ್ ಕಮ್ಮಿ ಆಗುತ್ತಂತೆ. ಪ್ಲೀಸ್ ನಂಗೆ ಖರೇನ ಕಮೆಂಟ್ ಮಾಡಿ ಹೇಳ್ರಿ, ನಂಗೆ ಏನಾದರೂ ಚೂರು ಕಮ್ಮಿ ಕಮ್ಮಿ ಅನ್ಸಾಕತ್ತೀನೋ ನಾನು ಅಷ್ಟೇ. ಅದಂತ ನೂರು ಗ್ರಾಮ ಪಾವು ಕಿಲೋ ಏನು ಅಷ್ಟು ಕಮ್ಮಿ ಅನ್ಸಲ್ಲ. ಆದ್ರೂ ಕೂಡ ನಿಮಗೆ ಕೇಳತ್ತೀನಿ, ನನಗೊಂಥರ ಫೀಲ್ ಅನ್ಸುತ್ತೆ, ಓ ನಾನು ತೆಳ್ಳಗಾಗಿನಿ ತೆಳ್ಳಗಾಗಿನೋ ಏನಂತೇಳಿ. ಅದೇ ಇರಲಿ ರೀ. ಇವತ್ತ ಒಂಥರ ಮೂಡ್ ಆಫ್, ಮೂಡ್ ಆಫ್ ಅಂತಲ್ಲ, ಈ ಕಣ್ಣುಗಳು ತೆರ್ಯಾಕೆ ಬರಾಕತ್ತಿಲ್ಲ ನೋಡ್ರಿ. ಇದೆಲ್ಲ ಒಂದು ಸ್ವಲ್ಪ ಹಿಂಗೆ ದದ್ರಿಸ್ದಂಗೆ ಅಯ್ಯೋ ಕಾಣಿಸ್ತಿರ್ಬೋದೇನೋ ಗೊತ್ತಿಲ್ಲ. ಇದಷ್ಟಿಲ್ಲ, ಇದು ಒಂದು ಕಣ್ಣು ಈ ಥರ ತಿಕ್ಕಿ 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 ಅದೊಂಥರ ಇದು ಮಾಡ್ಕೊಂಡಿನಿ. ನಿದ್ದೆ ಮಾಡಿಲ್ರಿ ಇವತ್ತು. ಬೆಳ ಎದ್ದೇಳ್ದ ಒಂದು ಸ್ವಲ್ಪ ಜಲ್ದಿ ಎದ್ದಿರ್ತೀನಿ, ಮಲ್ಕೊಳ್ಳೋದು ಕೂಡ ಎಡಿಟಿಂಗ್ ಅಂತೇಳಿ ಲೇಟಾಗಿ ಮಲ್ಕೊಂಡಿರ್ತೀನಿ. ಅದಾದಮೇಲೆ ಸಿರಿನೂ ಕೂಡ ನಾನು ಎಡಿಟ್ ಮಾಡಿ ಆದಮೇಲೆ ಎಷ್ಟೊತ್ತಿಗೆ ಅವ ಮಲ್ಕೋತಾನೆ, ಜಬ್ರಿಸಿ ಅದು ಬಂತು ಇದು ಬಂತು ನೋಡು ಹಂಗೆ ಹಿಂಗಂತ ಹೇಳಾದ್ಮೇಲೆ ಅವ ಮಲ್ಕೋತಾನ. ಅದು ಏನಾಯ್ತಪ್ಪ ಅಂತಂದ್ರೆ ಊಟ ಇಬ್ಬರಿಗೂ ಊಟ ಮಾಡಿಸಿದೆ ರೀ ಮಕ್ಕಳಿಗೆ. ರಚಿತಾ ಸೋನಿಗೆ ಸಾಲಿ ಕಳಿಸಿ ಈ ಕಡೆ ಬಂದು ನಾನು ಒಂದೂವರೆಗೆ ಉಣಿಸ್ತೀನಿ ಅಂತೇಳಿ ಬಂದು ಇಲ್ಲಿ ನಿಂತ ಅನ್ನೋಷ್ಟೊತ್ತಿಗೆನ ಅಲ್ಲಿಂದ ನಮ್ಗೆ ಅವಾಜ್ ಬಂತು, ಹಾವು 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 ಅಂತೇಳಿ. ಇಲ್ಲಿ ಹಾವು ಅನ್ನಕತ್ತಾರಲ್ಲ ಅಂದ್ರೆ ಕನ್ನಡದವರು ಮನೆ ಕೆಲಸ ಏನು ಗೌಂಡಿ ಕೆಲಸ ಮಾಡೋರಿ. ಹಾವು ಇಲ್ಲದ ರೀ ಒಂದಿಷ್ಟು ಜನ ಬಾಡಿಗೆನೇ ಅದಾರ ನಮ್ಮ ಸನೇಕ, ಅಂದ್ರೆ ಗಂಡು ಮಕ್ಳು ಅವ್ರಿಗೆ ಫ್ಯಾಮಿಲಿನೂ ಐತೆ, ಅವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಗೆ ಅಷ್ಟು ರೂಢಿ ಇಲ್ಲ. ಆದ್ರೆ ಅಣ್ಣಗಳು ಖಾಯಂ ಇಲ್ಲೇ ಸನಿ ಸಂದ್ರಾಗ ಕೆಲಸ ಮಾಡೋದ್ರಿಂದ ಜಾಸ್ತಿ ನಮ್ಗೆ ಇವ್ರು ಕನ್ನಡದವ್ರಂತ ಪರಿಚಯ. ಅವ್ರು ಹಾವು ಹಾವು ಅಂತೇಳಿ ಕಿರ್ಚಾಕತ್ತೇನೆ, ನಾನು ಜೊತೆ ಇಲ್ಲೇ ಕಂಪೌಂಡ್ ನಿಂತು ನೋಡಿದ್ವಿ. ಅವು ಹಾವು ಹಾವು ಅನ್ನೋಷ್ಟೊತ್ತಿಗೆ ನಮ್ಮ ಕಂಪೌಂಡ್ ದೂರ ಹೋಗಿ ನಾವು ನಿಂತು ನೋಡ್ಬೇಕು ಅನ್ನೋಷ್ಟೊತ್ತಿಗೆನೆ ಅದು ರಚಿತಾರ ಓನರ್ ಗೇಟ್ ಒಳಗೆ ಹೋತಂತ. ಆ ಓನರ್ ಗೇಟ್ ರಚಿತಾರ ಎರಡು ರೂಮ್ ಅದಾವ ಅಂದ್ರೆ ಎರಡು ರೂಮಿಗೂ ಒಂದೊಂದು ಬಾಗ್ಲದ, ಎರಡು ರೂಮನ್ನು ಬಂದ್ ಮಾಡ್ಯಾರ ಅವ್ರು. ಅಂದ್ರೆ ಮುನ್ ಪಾರ್ಟಿಷನ್ ಮಾಡ್ಕೊಂಡ್ ಆದ್ಮೇಲೆ ಒಂದು ಸಪ್ರೇಟ್ ಇದ್ದ ಬೆಡ್ರೂಮನ್ನ ಅವರು ಕಿಚನ್ ಕಿಚನ್ ಮಾಡಿ ಇವ್ರಿಗೆ ಅಂತೇಳಿ ಬಾಡಿಗೆ ಕೊಟ್ಟಿದ್ದೈತಿ. ಆ ಈ ಕಡೆ ಹೋತು ಸರು ಇವ್ರು ಇಲ್ಲಿ ಹೋತಂದ್ರ ನೆಕ್ಸ್ಟ್ ಸಿಗುದೇ ಅಡ್ಗೆ ಮನ್ಯಾಗ ಬರೋ ಬಾಗ್ಲ, ಅದು ಫುಲ್ ಒಂಥರ ಪಳ್ಳ ಐತ್ಲಿ ಇವ ಬರುತ್ತೇನಂತೇಳಿ ಹಿಂದೆಲ್ಲ ಇಲ್ಲಿಂದ ಹೋಗಿ ಅವ್ರ ಮನೆಗೆ ಹೋಗಿ ಅದೇನು ಬಾಗ್ಲ ಪಳ್ಳಿದ್ದಲ್ಲಿ ಮುಚ್ಚಬೇಕು ಕವರ್ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಈಕಿ ಹೋದ ತಕ್ಷಣ ಸುಳು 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 ಅಂತ ಅವಾಜ್, ಸರು ಬಾತ್ರೂಮ್ನಾಗ ಏನೋ ಅವಾಜ್ ಬರತೈತಿ. ನಾವು ಹೊರಗೆ ಸೋನಿಗೆ ಕರ್ಕೊಂಡು ಹೋಗಂದ ಕನ್ಫರ್ಮ್ ಆಗಿ ನಾನು ಬಾತ್ರೂಮ್ನಾಗ ನೀರಿಂದ ಏನು ಚಲೋ ಮಾಡಿಲ್ಲ, ಫ್ಯಾನ್ ಚಲೋ ಇಲ್ಲ, ಏನೂ ಚಲೋ ಇಲ್ಲ, ಸುಳು ಸುಳು ಅವಾಜ್ ಬರಾಕ್ತೈತಿ ನಮ್ಮ ಮನ್ಯಾಗ, ಇದು ಬಾಕಲಿಂದ ನಮ್ಮ ಮನ್ಯಾಗ ಬಂದೈತೆ ಅದು. ಅದು ನಾಗರಾವ್ ಅಂತ್ರಿ. ಮತ್ತು ಇಷ್ಟು ದಮ್ಮ ಅದಂತೇಳಿ ಹೇಳಿದ್ರು ಅವರು. ಮತ್ತು ಅದೊಂದು ಯಾವುದೋ ಒಂದು ಕಲರ್ ಅಂತ ಹೇಳಿದ್ರು, ಅದನ್ನ ಇದನ್ನ ಮಾತ್ರ ನಾಗರಾವ್ ಅಂತಾನೆ ಕನ್ಫರ್ಮ್ ಆಗಿ ಹೇಳಿದ್ರು ಅವರು. ಅಷ್ಟೆಲ್ಲ ಮಾತು ಹೇಳಕತ್ತೀವ್ರಿ. ತುರಂತ ಅದು ಈಕಿ ಇಲ್ಲಿ ಬಂದದಂತ ಈಕಿ ಅನ್ನಕತ್ತಾರ, ಅವ್ರು ಅಲ್ಲಿ ಹೋಗ್ಕೊಂಡದಂತ ಅವ್ರು ಅನ್ನಕತ್ತಾರ. ನಾವು ಅಲ್ಲಿ ತನಕ ಕಣ್ಣಾರೆ ನೋಡಿಲ್ಲ, ಈಕಿ ಬರೀ ಅವಾಜ್ ಕೇಳಿನ ಹೊರಗಡೆ ಬಂದಿದ್ದು. ಆ, ಆಮೇಲೆ ನಾವು ಇಲ್ಲೇ ನಿಂತೀವಿ, ಅವರು ಕೆಲಸ ಮಾಡತ್ತಾರ, ಟ್ರಾಲಿ ಗತೆ ಇರುತ್ತಾ ಅದ್ರೊಳಗೆ ಇಲ್ಲಿ ಸಂಧಿ ಸಂಧಿ ರೀ ಮೊದ್ಲೇ ರಚಿತಾರ ಸಂಧಿ ಎಷ್ಟೈತಿ ನೋಡಿರಲ್ಲ, ಇಲ್ಲಿ ರೋಡಿಗೆ ಉಸುಗ್ ಹಾಕ್ಯಾರ, ಉಸುಗ್ನ ಒಂಥರ ಟ್ರಾಲಿ ಗತೆ ಇರುತ್ತಾ, ಅದನ್ನ ಅದ್ರಾಗ ಹಾಕೊಂಡ್ ಹಾಕೊಂಡ್ ಚೀಲ ತುಂಬ್ಕೊಂಡ್ ತುಂಬ್ಕೊಂಡ್ ಅವ್ರು ಹೋಗೋರು. ಇಷ್ಟೇ ಸಂಧಿ. ಅವ್ರಿಗೂ ಕೂಡ ಭಯ ಮತ್ತೆ ಬರುತ್ತೆ ಏನ್ ಕಾಲಾಗ, ಅದು ಸ್ಪೀಡ್ ಸಿಕ್ಕಾಪಟ್ಟೆ ಸ್ಪೀಡ್ ಇತ್ತಂತ. ಇಲ್ಲ ಅದ್ ಇಲ್ಲ ಅದ್ ಇಲ್ಲ ಅನ್ನೋದ್ರಾಗ ಅಲ್ಲಿ ಹೋಗೇ ಬಿಟ್ಟದ ಅದು ಆಗಕ್ಕೇನೆ.
ಬರ್ತೇನಂತ ಅವ್ರಿಗೆ ಹೆದರ್ಕಿ. ಹಂಗತೆ ಬರೋ ಮುಂದಾಗನೇ ಒಂದಿಷ್ಟು ಮಾರಿ ಕಾಣಿಸ್ತದ. ಮಾರಿ ಕಾಣಿಸನ ಅಣ್ಣ ಅವಾಜ್ ಮಾಡಿಲ್ಲ, ಏನು ಮಾಡಿಲ್ಲ, ಅಲ್ಲೇ ನಿಂತಾರ. ನಾವು ಕೂಡ ಇಲ್ಲಿ ಕಂಬ ಇದ್ರ ತಾಗ ನಿಂತಿದ್ವಿ. ಇಲ್ಲಿ ನೋಡ್ರಿ ನೋಡ್ರಿ ಅಂತಂದ್ರೆ ನಾನು ಒಂದಿಷ್ಟು ಹಿಂಗೆ ಹಣಿಕ್ ಹಾಕಲ್ತಿಗೆ ನನಗೆ ಹಬ್ಬ ಅಂದ್ರೆ ಒಂದು ಅರ್ಧ ಇಂಚ್ ಬಿಡ ಒಂದು ಇಂಚ್ ಅಷ್ಟೇ ಕಂಡೈತ್ರಿ ನನಗೆ. ಈಗ ಹೆಂಗೆ ಅದು ಔರಾಣಿ ಅಂತಾರಲ್ಲ, ಅದ್ರದ್ದು ಮಗ ಹೆಂಗೆ ಕಾಣತ್ತ ಅದಷ್ಟೇ ಕಂಡೈತಿ. ನಾನು ಪೂರ್ತಿಯಾಗಿ ನೋಡಲಿಲ್ಲ. ಕನ್ಫರ್ಮ್ ಆಯ್ತು ಇಲ್ಲ ಅನ್ಸುತ್ತೆ ನಿಜಕ್ಕೂ ಹಾವ ಇಲ್ಲಿ ಹಾವು ಹೋಗಿರ್ಬೋದು, ನನಗೆ ಇಷ್ಟು ಕಾಣ್ತು ಅಂತೇಳಿ. ಅದಾದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೊಂದು ಸಲ ಬಂತ್ರಿ, ಒಂದಿಷ್ಟು ಇಷ್ಟು ಇಲ್ಲಿ ತನಕ ಕಾಣ್ತು. ಖರೆ ನಂದು ಇಷ್ಟು ದಮ್ಮ ಐತ್ರಿ ಅದು. ಇಲ್ಲಿ ತನಕ ಕಾಣ್ತು. ಇಲ್ಲಿ ತನಕ ಬಂದು ಮತ್ತೆ ಹೋತ್ರಿ ಅದು. ನಾವು ನಿಂತಿದ್ದಕ್ಕಾತೋ ಹೆಂಗಾತೋ ಗೊತ್ತಾಗ್ಲಿಲ್ಲ. ಮತ್ತರ ಇಲ್ಲಿ ನಮ್ಗೆ ಗೊತ್ತಿದ್ದಕ್ಕೆ ನಾವು ಇನ್ನೊಬ್ಬ ಕನ್ನಡಕ್ಕೆ ಅದಾಳ, ಇಲ್ಲಿ ಸ್ವಂತ ಮನಿ ಅದೆಲ್ಲ ಕೊಂಕಣಿ ಅದೆಲ್ಲ ಮಾತಾಡ್ತಾಕೆ, ಆಲ್ಮೋಸ್ಟ್ ಕೊಂಕಣಿಯವ್ರಿಗೆ ಮದುವೆ ಮಾಡ್ಕೊಂಡಾಳ. ಹ್ಮ್ ಅಕ್ಕಗೆ ಫೋನ್ ಮಾಡಿ ಹೇಳಿದ್ವಿ, ಈ ಥರ ರಚಿತಾ ಹಿಂಗೆ ಬಂದೈತೆ ರಚಿತಾನ ಮನ್ಯಾಗ ಅಕ್ಕ ಅಂತೇಳಿ. ಅವ್ರ ಮನ್ಯಾಗ ಬಂದಾಗ ಅದು ಹಾವು ಹಿಡಿತಾರ ನೋಡ್ರಿ, ಅವ್ರನ್ನ ಕರ್ಸಿದ್ರಂತ. ಅವ್ರು ಬಂದು ಎಲ್ಲದಂತೇಳಿ ಅಲ್ಲಿಂದ ಫಸ್ಟ್ ಇವ್ರು ಬಾತ್ರೂಮ್ ಎಲ್ಲ ಚೆಕ್ ಮಾಡಾದ್ಮೇಲೆ ಇಲ್ಲಿ ಇಲ್ಲ ಅಂತೇಳಿ ಕನ್ಫರ್ಮ್ ಆದ್ಮೇಲೆ ಆಕಿಗೆ ಅರ್ಬಿ ಇಟ್ಟು ಏನೇನೋ ಇಟ್ಟು ಎಲ್ಲ ಎರಡು ಬಾಗ್ಲನ್ನು ಪ್ಯಾಕ್ ಮಾಡಿದ್ಲು. ಅಲ್ಲಿ ಆಮೇಲೆ ನಂತರ ಅದಕ್ಕಿಂತ ಮೊದ್ಲ ಎರಡು ಸಲ ಹೊರಗ ಒಳಗ ಮಾಡೈತಿ, ಹೊರಗ ಒಳಗ ಮಾಡೈತಿ. ಅವ್ರು ಹಿಡಿಯೋರು ಏನು ಬಂದಾರ, ಹಿಡಿಯೋರು ಬಂದಾದ್ಮೇಲೆ ಒಂದಿಷ್ಟು ಹೊರಗಡೆನೂ ಬರಲಿಲ್ಲ, ಏನೂ ಬರಲಿಲ್ಲ. ಅವ್ರ ಓನರ್ ಇಲ್ಲಿ ಇರಂಗಿಲ್ಲ ಜಾಸ್ತಿ, ಯಾವಾಗಾರ ಒಂದ್ ವಾರ ಬರ್ತಾರ ಹೋಗ್ತಾರ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಇದ್ರ ನಮ್ಮ ಮನ್ಯಾಗ ಇರ್ಲಿ, ಆ ದೇವ್ರದ್ದು ಹಂಗ ಹಿಂಗ ಅಂತ ಏನೇನೋ ಹೇಳ್ಬಿಟ್ರು ಅವ್ರು. ಈಕಿಗೆ ಭಯ, ನನ್ನ ಹುಡುಗರು ಅದವು, ಅಣ್ಣನು ಆಕಿನ ಗಂಡನು ಕೂಡ ಊರಿಗೆ ಹೋಗ್ಯಾನ ಹೆಂಗ ಅಂತೇಳಿ. ಅವ್ರಂದ್ರೆ ಇಲ್ಲ ಅದು ಕಿಲಿ ತೆಗೆದ್ರ ನಾನು ಹಿಡ್ಕೊಂಡು ಹೋಗ್ತೀನಿ, ನನ್ಗೇನ್ ಇದು ಇಲ್ಲ ಅಂದ್ರೆ ಅವ್ರು ಹಿಡ್ಕೊಂಡೋಗಿ ಎಲ್ಲ ಬಿಟ್ಟು ಬಿಡ್ತಾರಂತ್ರಿ ಅವರು. ಅವ್ರು ಮೊಬೈಲ್ದೊಳಗೆ ಎಷ್ಟೊಂದು ಇದ್ರೊಳಗೆ ನೋಡ್ತಿರ್ತೀನಿ ನಾನು, ಆದ್ರೆ ಕಣ್ಣಾರೆ ಒಂದ್ಸಲನೂ ನೋಡಿದ್ದಿಲ್ಲ. ಅದು ಅವ್ರ ಕೈಯಾಗಿರೋ ಬಡಿಗಿ, ಅದ್ರ ಮುಂದಿಂದ ಈ ಥರ you type ಏನು you type ಸ್ಟೀಲಿಂದ ಇರುತ್ತೆ ಏನೋ ಅದ್ರದ್ದು ಗೊತ್ತಿಲ್ಲ. ಅದು ಅವ್ರ ಕೂದಲ ಬಿಟ್ಟು ಸ್ಟೈಲು, ಅದು ಅವ್ರ ಸ್ನೇ ಏನು ಸ್ನೇಕ್ ಶಿಕ್ ಏನೋ ಒಂದು ಹೆಸರು ಇರ್ತಿರಿ ಅದು. ಅದು ಹಾವಿನ ಚಿತ್ರದ ಟೀ ಶರ್ಟ್ ಅದನ್ನೆಲ್ಲ ಹಾಕೊಂಡು <laughs> ನಾನೊಂಥರ ಒಂದ್ಸಲ ನಾನು ರಿಯಲ್ ಆಗಿ ನೋಡೇ ಇಲ್ಲ ಅವ್ರಿಗೆ ಆ ಥರ. ನಮ್ಮೂರ್ ಕಡೆನೂ ನಮ್ಮೂರ್ ಕಡೆ ಹಿಡಿತಾರಂದ್ರ ನೋಡಿನ್ರಿ ನನ್ ಹಿಡಿಯೋರ್ನ. ಈಗ ಸ್ಟಾರ್ಟ್ ಮಾಡ್ಯಾರ ಒಂದಿಷ್ಟು ಜನ, ನಮ್ಮ ಕಾಲೇಜ್ದಾಗ ಬಂದಿತ್ತು, ಅವ್ರು ಹಿಡ್ಕೊಂಡು ಹೋಗಿದ್ರು. ನಮ್ಮ ಗೆಳತಿಯರ ಅಪ್ಪನೇ ತುರಂತ ಫೋನ್ ಮಾಡಿ ಕರ್ಸನ ಬಂದು ಅವರೆಲ್ಲ ಲುಂಗಿ ಪಿಂಗಿ ಉಟ್ಕೊಂಡ್ ಬಂದಿದ್ರಿ. ಇಲ್ಲ ಇಲ್ಲೆಲ್ಲ ಕುಲ್ಲ ಬಿಟ್ಕೊಂಡು ಸಣ್ಣ ಸಣ್ಣ ಬಟನ್ ಬರ್ತಾವಲ್ರಿ, ಎಲ್ಲೋ ರೆಡ್ ಹಿಂಗ್ ಹುಡುಗರಿಗೆ ಹೆಣ್ಮಕ್ಳಿಗೆ ಹಾಕ್ತಲ್ಲ, ಟಿಪ್ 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 ಅಂತ ಎಲ್ಲ ಕಡೆ ಹಾಕೊಂಡ್ಬಿಟ್ಟಾರ. ಇಷ್ಟಿಷ್ಟುದ್ದ ಈ ಥರ ಸ್ನೇ ಟಿ ಶರ್ಟ್ ಹಿಂಗ್ ಕೈಯಾಗ ಹಿಡ್ಕೊಂಡು ಹಿಂಗ ಹಿಂಗ ಬಂದ, ಏ ಅಪ್ಪ ಅನ್ಕೊಂಡು ನಾನು ಆರಾಮ್ ಸರಿ ನೀವು ಮಸ್ತಿ ಮಾಡ್ತೀನಿ ಹಿಡಿದು ಕೊಡ್ತೀನಿ ನೋಡು ಅಂತೇಳಿ ಎಲ್ಲನ ಹೇಳಿ ಅವ್ರಂದ್ರೆ ನೀವು ಇಷ್ಟು ಅವಾಜ್ ಮಾಡಕತ್ತಾರ ಬರಂಗಿಲ್ಲ. ಒಂದು ಅರ್ಧ ತಾಸು ಮ್ಯಾಗ ನೋಡಿದ್ರು ಅವರು. ಆಮೇಲೆ ಇಲ್ಲಿ ಇಲ್ಲಿಲ್ಲ ಅನ್ನೋಕೆ ಪ್ಯಾಕ್ ಮಾಡಿದ್ಲಲ್ಲ, ಅಲ್ಲಿ ಹೊರಗಡೆ ಒಂದು ಅರ್ಧ ತಾಸು ಕುಂತ್ರು ಅವ್ರು. ಆ ಕಡೆ ಹೋಗೋರಿಗೂ ಬರಬೇಡ ಅಂತ, ಈ ಕಡೆ ಹೋಗೋರಿಗೂ ಬರಬೇಡ ಅಂತ ಹೇಳಿದ್ರು. ಒಂದು ತಾಸು ಮ್ಯಾಗ ಕುಂತವ್ರಿ ಅವರು, ಅದೇನು ಹೊರಗಡೆ ಬರಲಿಲ್ಲ. ಆಮೇಲೆ ಏನೈತಿ, ನೀವು ಯಾರೂ ಇರಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಹೋಗ್ರಿ, ನೀವು ಒಳಗಡೆ ಹೋಗ್ರಿ. ನಮ್ಗೆ ಅರ್ಧ ಮನೆ ಹೋಗಿ ಕುಂದ್ರಾಕ ನಮಗೂ ಸ್ವಲ್ಪ ಭಯ ಅನ್ಸುತ್ತೆ, ಕುಂದ್ರಾಕನು ಆಗಂಗಿಲ್ಲ. ಮತ್ತೇನೈತಿ, ಎಲ್ಲರೂ ನಾನು ಕೂಡ ಮಲಗಿಸ್ತೀನಿ ಹುಡುಗರ್ನ ಅನ್ಕೊಂಡು ಬಂದ ಅಷ್ಟೊತ್ತಿಗೆ ಟೈಮ್ ನಾಲ್ಕು ಆಗೈತ್ರಿ. ನಾಲ್ಕು ಆಗೈತೆ ಅನ್ನೊತ್ತಿಗೆನೆ ಅವ್ರು ಅಲ್ಲೇ ಕುಂತ್ರು. ಒಂದು ಅವ್ರು ಎಷ್ಟು ಒಂದು ಅರ್ಧ ತಾಸು ಅನ್ನೋದ್ರಾಗೆ ಅವ್ರು ಬಂದಿದ್ರು. ಒಂದೂವರೆಗೆ ಬಂದವ್ರು ಐದೂವರೆ ತನನು ಕಟ್ಟಾನ್ ಕಟ್ಟಿ ಸ್ಟೂಲ್ ಹಾಕೊಂಡು ಎಷ್ಟೋ ದೂರ ತನ ಇಲ್ಲಿ ಬರುತ್ತಾ ಬರುತ್ತಾ ಅಂತಲೇ ಕಾಯ್ಕೋತ ಕುಂತ್ರು. ಅದೇನು ಬರಲಿಲ್ಲ ರೀ. ಅವ್ರ ಓನರು ಕೂಡ ಅದು ಬ್ಯಾಡ ಅಂದ್ರು. ಇಲ್ಲ ಅದು ನಾನು ಕಿಲಿ ತೆಗೆದು ಇದನ್ನ ಮಾಡ ಕಿಲಿ ಒಡೆದು ಹಿಡ್ಯಾಕ ಅಲೋ ಕೊಡಂಗಿಲ್ಲ ನಾನು ಅಂತ ಹೇಳಿದ್ರು. ಕೆಲ ನಾವು ಕೂಡ ರಚಿತಾಗ ಹೇಳಿದ್ವಿ, ಅದೇನು ಒಂದು ಜಾಗದಾಗ ಇರುತ್ತನವ ಅದು, ಏನೋ ನಶೀಬ್ ಇತ್ತರೆ ಕಾಜಿನ ಮನ್ಯಾಗೂ ಬರುತ್ತಂತ, ಹೆದ್ರಾಕ್ ಹೋಗ್ಬೇಡ, ದೇವ್ರ ಮ್ಯಾಗ ಭಾರ ಹಾಕು ನೋಡು ಹಂಗ ಹಿಂಗ ಅಂತೇಳಿ ಅಂದಿಂದ ತುರಂತ ಅದೇ ಗೌಂಡಿ ಅನ್ನಗಳನ್ನೇ ಸಿಮೆಂಟ್ ಕಲಸಿ ಏನೇನೋ ಮಾಡಿ ಒಂದು ಇಟ್ಟಂಗಿ ಇಟ್ಟು ಅದು ಏನು ನಾನು ಹೆಂಗೆ ಕಟ್ಟಿಗೆ ಇಟ್ಟಿಲ್ಲ ಅದೇ ಥರ ಆಕಿನೂ ಪ್ಲೌಡ್ ಇಟ್ಟಾಳ ಆರಾಮ್ ದಾಟ್ತಾನೆ ಅಂತೇಳಿ ಆ ಒಂದಿಷ್ಟು ಹೈಟ್ ಮಾಡಿ ಸಿಮೆಂಟು ಕಡಿ ಏನೇನೋ ಕಲಸಿ ಅದೇನು ಬಾಕ್ಲ ಐತ್ಲ ಎಲ್ಲ ಅರ್ಬಿ ಒಳಗೆ ತೆಗೆದು ಅದೆಷ್ಟು ಪ್ಯಾಕ್ ಮಾಡಿದ್ರು. ಮತ್ತು ಆಕಿಗೆ ಒಂಚೂರು ಸಮಾಧಾನ ಆತ್ರಿ, ಮನ್ಯಾಗ ಅಣ್ಣನೂ ಇಲ್ಲ ಏನೂ ಇಲ್ಲ ಅಂತೇಳಿ. ಅದೆಲ್ಲ ಮಾಡೋದ್ರಾಗ ಇವತ್ತ ಇವ್ರಿಬ್ಬರದು ನಿದ್ದೆನೂ ಕೆಡ್ತ್ರಿ. ನನಗೆ ಸಮಾಧಾನ ಇಲ್ಲ, ಹತ್ತು ನಿಮಿಷ ಬಿಡೋಣ ಹೋಗೋದು ಇವ್ರು ಎದ್ದು ಬಿಡೋದು, ಹೋಗೋದು ಇವ್ರು ಎದ್ದು ಬಿಡೋದು. ಅವರು ಮಲ್ಕೊಂಡಿಲ್ಲ, ನಾನು ಮಲ್ಕೊಂಡಿಲ್ಲ. ಹಂಗಾಗಿ ಒಂಥರ ಕಣ್ಣು ಇದಾದಂಗೆ ಆಗ್ಯಾವು. ಅದ್ರೊಳಗೆ ರೀ ಬೆಳಗ್ಗೆ ನೋಡಿರಲ್ಲ ವಿಡೋದೊಳಗೆ ಕುಲ ಹೆಂಗೆಲ್ಲ ಚಲ್ಲಾಪಿಲ್ಲಿ ಆಗಿದ್ವು ಅಂತೇಳಿ, ಎಣ್ಣೆ ಹಚ್ಕೊಂಡಿಲ್ಲ ಅಂತೇಳಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ರಾತ್ರಿ ತಲೆ ಬಾಚ್ಕೊಂಡ್ರೆ ಅಂದ್ರೆ ಎಣ್ಣೆ ಹಚ್ಕೊಂಡು ಏನು ಒಟ್ಟ ಹಣಿಗೆ ಹಚ್ಚಲಾರ್ದೆ ಹಿಂಗೆ ಹಿಂಗೆ ಕುಲ್ಲ ಮಾಡ್ಕೊಂಡು ಕ್ಲಿಪ್ ಹಾಕ್ತೀನಿ ರೀ ನಾನು. ಎಷ್ಟೊತ್ತಾದ್ಮೇಲೆ ಬಾಸ್ತಿರ್ತೀನಿ. ಹಂಗೆ ಮಾಡಿದ್ರೆ ಅನ್ಕೊಂಡು ಮಾಡಿದ್ನಲ್ಲ, ಅದು ಒಂಥರ ಏನು ಕಣ್ಣಾಗ ತಂಪು ತುಂಬ್ದಂಗಾತೋ ಹೆಂಗಾತೋ ಗೊತ್ತಿಲ್ಲ, ಒಂಥರ ಕಣ್ಣು ಮಂಜು ಮಂಜು ಕಾಣ್ದಂಗೆ ಆಗೋದು. ನಾನು ತಿಕ್ಕೊಳ್ಳೋಣ ಮತ್ತಿಟ್ಟು ಮಂಜ ಎಷ್ಟೋ ಹೊತ್ತಿನ ಕ್ಲಿಯರಾಗಿ ಕಾಣತೈತಿ. ಇದು ಯಾರಿಗಾರ ಅನುಭವ ಆಗಿತ್ತಂದ್ರೆ ಹೇಳ್ರಿ. ಕೊಬ್ಬರಿ ಎಣ್ಣೆ ಎಷ್ಟೊಂದು ಹಚ್ಕೊಂಡಾದ್ಮೇಲೆ ಸಿಕ್ಕಾಪಟ್ಟೆ ಕೊಬ್ಬರಿ ಎಣ್ಣೆ ಹಚ್ಕೊಂಡೀನಿ ರೀ ನಾನು, ಕಾಣಿಸ್ತಿರ್ಬೋದು ನಿಮ್ಗೆ ನೋಡ್ರಿ. ಹಿಂಗೆ ಮಾಡಿದ್ರೇ ಕಾಣಿಸುತ್ತೆ. ಇಲ್ಲ ನೋಡ್ರಿ ಇಲ್ಲಿ ಹಿಂಗೆ ಎಲ್ಲ ಕೂದಲು ಹೆಂಗೆ ಅಂಟ್ಕೋತಾವ ನೋಡ್ರಿ, ಇಷ್ಟು ಕೊಬ್ಬರಿ ಎಣ್ಣೆ ಹಚ್ಕೊಂಡಿ ನಾನು. ಹಿಂಗಾಗಿ ಕಣ್ಣು ಕೂಡ ನಿಮಗೆ ಗೊತ್ತಾಗ್ತಿರ್ಬೋದು. ಇವತ್ತಿನ ದಿನ ಒಂಥರ ಹಾವು ಬಂತು ಹಾವು ಅಂತ, ಏನು ತೋಳ ಬಂತು ತೋಳ ಅಂತಾರಲ್ಲ ಹಂಗತೆ ಹಾವು ಬಂತು ಹಾವು ಅನ್ನೋ ಥರ ಆಗ್ಬಿಟ್ಟಿತ್ರಿ ಇವತ್ತು. ನಮ್ಮ ಓಂಕಾರ ಒಬ್ಬ ಕಾಲಿಗೆ ಏನೋ ಚುಚ್ಕೊಂಡನ್ರಿ. ಚಪ್ಪಲ್ ನಾನು ಆ್ಯಕ್ಚುಲಿ ಹಾಕ್ತೀನಿ, ಆ ಕೆಲವೊಂದು ಟೈಮ್ದಾಗ ಹಾಕಲ್ಲ. ಈಗ ಮುಂದೆ ಏನು ಹಾಕ್ಲಿ ಅಂತೇಳಿ ಏನು ಬಳೆ ಚುಚ್ಕೊಂಡನೋ ಕಾಜೆ ಚುಚ್ಕೊಂಡನೋ ಏನೋ ಗೊತ್ತಿಲ್ಲ. ಎರಡು ತಾಕ ಚಿಕ್ಕಿ ಚಿಕ್ಕಿ ಒಂದು ಇಷ್ಟಿಷ್ಟ ಚಿಕ್ಕಿ ಚಿಕ್ಕಿ ಇದಾದಂಗೆ ನಟ್ಟನಾಜಿ ಆದಂಗೆ ಆಗೈತಿ. ಮುಳ್ಳು ಚುಚ್ಚಿ ಅಂತ ತೆಗ್ದಿರ್ತೈತಲ್ಲ ಆ ಥರ ಕೆಂಪ, ಮೊದಲೇ ಚಂದ ಕಾಲು ಕೆಂಪಗೆ ಕಾಣತ್ತೆ. ಕಾಲು ಒಟ್ಟ ಊರವಲ್ಲ, ಕುಂದಿರ್ತಾನ, ಕುಂತವ್ ಎದ್ದೇಳ್ಬೇಕಂತ ನೆನಪೇ ಇರಲ್ಲ. ಪಟ್ಟನೆ ಎದ್ದು ನಿಂತು ನಾನು ಎದ್ದು ತಿಳ್ಕೊಂಡ್ಬಿಡ್ತಾನೆ ಕಾಲು. ಹಿಂಗ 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 ಮಾಡಿದ್ರ ಹತ್ತತ್ರಿ ಅದು, ಒಂದ್ ತಾಕ್ ಹತ್ತಲ್ಲ ಒಂದ್ ತಾಕ್ ಹತ್ತತ್. ಹಿಂಗ ಹಿಂಗ ಮಾಡಿದ್ರ ಹಿಂಗ ಸ್ವಲ್ಪ ಹಿಂಗ ಮಾಡಿದ್ರ ಅದು ಹಂಗ ಮಾಡೋಣ ಕಾಲು ಹಿಂದಕ್ಕೆ ತಕ್ಕೋತಾನೆ, ಅಳಕ್ದಂಗ ಆಗುತ್ತೆ. ನಾನು ಸ್ವಲ್ಪ ಕಾಲು ಇರ್ಬೋದಂತ ಅನ್ಕೋತೀನಿ ನಾನು. ಯಾಕಂದ್ರೆ ಅದು ಸಿ ಸಿ ಕ್ಯಾಮ್ರಾ ಮೊನ್ನೆ ರಿಪೇರಿ ಮಾಡಿ ಹೋದಾಗ ಅದ್ರದ್ದೆಲ್ಲ ತಂತಿ ಅದು ಮತ್ತು ಕ್ಯಾಮ್ರಾದೆಲ್ಲ ಮ್ಯಾಲಿಂದ ತಳ ಕೈ ಬಿಟ್ಟಿದ್ದು ಬೇರೆ ಕ್ಯಾಮ್ರಾ ಕುಂದ್ರಿಸ್ಯಾರಲ್ಲ, ಅವಾಗ ಅದು ಮುಂದಿಂದೆಲ್ಲ ಇದು ಆದಂಗೆ ಆಗಿತ್ತು. ಅದು ಚುಚ್ಚೈತೆ ಏನೋ ಗೊತ್ತಿಲ್ಲ, ನಾಳೆಗೆ ನೋಡ್ತೀನಿ ರೀ. ಇವತ್ತಿನ ಬ್ಯಾನಿ ಒಳಗೆ ಬ್ಯಾನಿ ಹಿಂಗೆ ಮಕ್ಕೊಂಡಾಗ ನೋಡಿದ್ರೆ ಮತ್ತಿಟ್ಟು ಬ್ಯಾನ್ ಆಗುತ್ತೆ ಅನ್ಕೊಂಡು ಏನೂ ಇದನ್ನು ಮಾಡತ್ತಿಲ್ಲ. ಈ ಸದ್ಯಕ್ಕೆ ಶ್ರೀ ಮತ್ತು ಓಂಕಾರ ಇಬ್ಬರು ಅಲ್ಲಿ ಹೋಗ್ಯಾರ. ಅಲ್ಲಾದ್ರೆ ವಿಡಿಯೋ ತಗೋತೀನಿ, ಇರ್ಲಿಕ್ಕಂದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ಕೊತ ನೆಕ್ಸ್ಟ್ ಮತ್ತೆ ನಾಳೆ ವಿಡಿಯೋ ಸಿಗೋಣಂತ. ಸೋನಿ ಅವ್ರು ಅಂದರೆ ಎಲ್ಲ ಬಾಂಡೆ ಗಿಂಡೆ ಆದ್ಮೇಲೆ ಆಕಿನೂ ಕೂಡ ಒಂದಿಷ್ಟು ಐಡಿಯಾ ನಾನು ಹೇಳೀನಿ ರೀ. ಊರ್ ಕಡೆ ಟೈರ್ ಸುಡ್ತಾರ, ವಾಸನೆಗಾರ ಹೋಗುತ್ತಾ ಅಂತ ಹೇಳಿ.
ವಯರ್ ಇರ್ತದಲ್ರಿ, ವಯರ್ ಎಲ್ಲ ತಂತಿ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ತಂತಿ ಇರ್ಲಾರ್ದನೆ ಎಷ್ಟು ಒಂದಿಷ್ಟು ವಯರ್ ತಕೊಂಡು ಲೋಬನ್ ಏನು ಹಾಕ್ತಿಯಲ್ಲ ಅದೇ ಥರನ ಒಂದು ಪ್ಲಾಸ್ಟಿಕ್ಕಿನ ಇದ್ರಾಗ ಇದ್ರಾಗ ಕೆಬ್ಬಣದ ಇದ್ರಾಗ ಲೋಬನ್ ಹಾಕ್ತಾಳಲ್ರಿ ಈಕಿ. ಅದ್ರೊಳ ಅದ್ರೊಳಗನೆ ಸುಡು ಏನು ಒಂಚೂರು ಧೂಪ ತೆಂಗಿನ ಚಿಪ್ಪ ಹಾಕಿ ಅದ್ರ ಮ್ಯಾಗ ಒಂದಿಷ್ಟು ಹಾಕಿ ಅಲ್ಲಿ ಬಾಕ್ಲಿ ಬಲ್ಲಿ ಇಟ್ಬಿಡು, ವಾಸನೆ ಅಲ್ಲೇ ಹೋದ್ರೂ ಹೋಗುತ್ತಾ ಅಂತೇಳಿ. ಅದಿರ್ಲ ಜಾಗ ಯಾವ್ದು ಇಲ್ಲ ಅಂತಾರೆ, ಆದ್ರೆ ಭಯ ಅನ್ಸತ್ರಿ, ಎರಡು ಹುಡುಗರು ಇರ್ತಾವ, ಅದ್ರಾಗ ಗಂಡನೂ ಇಲ್ಲ ಅಂತೇಳಂದ್ರೆ ಇಲ್ಲೇ ಬಾರವ ನಮ್ಮ ರೂಮಿಗೆ ಮಲ್ಕೊಳಕತ್ತೆ ಅಂದ್ರೆ ಇಲ್ಲ ಸರ್ ಬ್ಯಾಡ ಅಡ್ಜಸ್ಟ್ ಆಗಲ್ಲ, ಸುಮ್ಮನೆ ಹುಡುಗರು ಬೇರೆ ಜಾಗಗನೆ ಕಿರಿಕಿರಿ ಮಾಡ್ತಾರ ಅಂತೇಳಿ. ನಮ್ಮ ಹುಡುಗರು ರಾತ್ರಿ ಎದ್ದೇಳೋದು ಮಾಡೋದು ಮಾಡ್ತಿರ್ತಾರ, ಮತ್ತು ಒಂದಿನ ದೋಸ್ತಿಗೆ ಅವ್ರಿಗೆ ಯಾಕೆ ಕಿರಿಕಿರಿ ಅಂತೇಳಿ ನಾನು ಆಯ್ತು ಸರಿ ಅಂತಂದಿನಿ. ಎಷ್ಟಾಗುತ್ತೋ ಅಷ್ಟು ಸೇಫ್ ಅಂತ ಮಾಡ್ಕೊಂಡಾಳ್ರಿ. ಈಗ ನಾನು ಒಂಚೂರು ಹೋಗಿ ಬರ್ತೀನಿ, ನಮ್ಮ ಓಂಕಾರ ಮುಕ್ಕೊಂಡನ ಸಿರಿಯರ್ ಪಾಪ ಅಲ್ಲೇ ಹೋಗ್ಯಾರ ಈಗ. ಬಾಯ್.